ಒಂದು ದಿನ ಪುಟ್ಟ ಪುಟಾಣಿ ಬೆಕ್ಕು ಬೈಕ್ ಒಂದನ್ನು ನೋಡಿ ಒಂದು ಕ್ಷಣದಲ್ಲಿ ಪ್ರೀತಿಯಲ್ಲಿ ಬೀಳುತ್ತದೆ. ಆದರೆ ಪುಟ್ಟ ಬೆಕ್ಕಿನ ಸ್ನೇಹಿತರು ಅವನನ್ನು ನೋಡಿ ಹಾಸ್ಯ ಮಾಡಿದರು. ಪುಟ್ಟ ಬೆಕ್ಕಿಗೆ ತುಂಬಾ ಬೇಸರವಾಯಿತು. ಆ ಬೆಕ್ಕು ತನ್ನ ಮನಸ್ಸಿಗೆ ಧೈರ್ಯ ತಂದುಕೊಂಡು, ನಾನು ಅದನ್ನು ಖರೀದಿಸುತ್ತೇನೆ ಎಂದು ನಿರ್ಧಾರ ಮಾಡಿತು. ಆಗ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿದ. ಕಾರ್ ವಾಶ್ ಕೆಲಸ ಮಾಡಿದ. ಹೊಲದಲ್ಲಿ ಕೆಲಸ ಮಾಡಿದ. ಹಣ್ಣುಗಳನ್ನು ತಂದು ಮಾರಿದ. ಬೆವರು ಚೆಲ್ಲಿದ, ಹಗಲು ರಾತ್ರಿ ಶ್ರಮಿಸಿದ. ದಿನದಿಂದ ದಿನಕ್ಕೆ ಹಣವನ್ನು ಕಲೆಹಾಕಿದ. ಕೊನೆಗೆ ಆ ದಿನ ಬಂತು. ಪುಟ್ಟ ಬೈಕ್ ಅಂಗಡಿಗೆ ಹೋದ, ನಗುತ್ತಾ ಹಣವನ್ನು ಕೊಟ್ಟ, ಬೈಕ್ ಕೊಂಡುಕೊಂಡ. ಬೈಕ್ ಕೊಂಡ ಕ್ಷಣ ಅವನ ಕಣ್ಣುಗಳಲ್ಲಿ ನೀರು, ಆದರೆ ಹೆಮ್ಮೆ ಸಂತೋಷವೂ ಇದ್ದವು. ಅವನ ಸ್ನೇಹಿತರು ಆ ದೃಶ್ಯ ನೋಡಿ ಅಬ್ಬರಿಸಿದರು. ಅವನೇನು.